ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರ್ಯಾರು ಇಷ್ಟಪಡ್ತಾರೆ, ಒಳ್ಳೆಯವರಿದ್ದಾರೆ, ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರೇ ಇವರೇ ಪ್ರಾಣ, ಪಂಚಪ್ರಾಣ. ನೀವೆಲ್ಲ ಈ ಮಾತನ್ನು ತುಂಬ ಸಾರಿ ಕೇಳ್ತಾ ಇರ್ತೀರ. ಪಂಚಪ್ರಾಣ ನನಗೆ ತುಂಬ, ಅದಂದರೆ ನನಗೆ ತುಂಬ ಪ್ರಾಣ, ಅದಂದರೆ ನನಗೆ ಪಂಚಪ್ರಾಣ ಅಂತೀರ. ಹಂಗಂತ ಪಂಚಾಮೃತ ದೇವಸ್ಥಾನದ್ದು ಅಂತ ತಿಳ್ಕೊಂಡ್ರು ತಪ್ಪಾಗಲಾರ್ದು. ಯಾಕೆ ಪಂಚಪ್ರಾಣ ಅಂತೀವಿ ನಾವು? ಫಾರ್ ಎಕ್ಸಾಂಪಲ್ಲು, ನಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಮಕ್ಕಳಿರ್ತಾವೆ, ಮಕ್ಕಳು. ಆ ಮಕ್ಕಳು ನಿಮ್ಮ ತಂಗಿ ಇರ್ಬೋದು, ತಮ್ಮ ಇರ್ಬೋದು, ಅಥವಾ ನಿಮ್ಮ ಮಕ್ಕಳೇ ಇರ್ಬೋದು. ನನಗೆ ಮಕ್ಕಳಂದರೆ ತುಂಬ ಪ್ರಾಣ, ಪಂಚಪ್ರಾಣ ನನಗೆ ನನ್ನ ಮಕ್ಕಳಂದರೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ನನ್ನ ತಮ್ಮ ತಂಗಿ ಅಂದರೆ ನನಗೆ ಅಷ್ಟೇ ಇಷ್ಟ, ಅಷ್ಟೇ ಪ್ರಾಣ, ಪಂಚಪ್ರಾಣ ನನಗೆ ಅಂತಾರೆ. ಇನ್ನು ಕೆಲವರು ನಮ್ಮ ಅಕ್ಕ ಅಣ್ಣ ಅಂದರೆ ಅವ್ರ ಅಕ್ಕ ಅಣ್ಣ, ಅಕ್ಕ ಅಣ್ಣ, ನಿಮ್ಮ ಅಕ್ಕ ಅಣ್ಣ ಇರ್ತಾರಲ್ಲ ಅವರು, ಅಥವಾ ಅಪ್ಪ ಅಮ್ಮ, ಅಥವಾ ಚಿಕ್ಕಪ್ಪ ಚಿಕ್ಕಮ್ಮ, ಅಥವಾ ಮಾಮ ಅತ್ತೆ, ತಾತ ಅಜ್ಜಿ, ಯಾರಾದರೂ ಸರಿ ನಿಮ್ಗಿಷ್ಟ ಆಗೋರು ನಿಮ್ಗೇನು ಅನಿಸ್ತಾರೆ? ಪಂಚಪ್ರಾಣ. ಈ ಪದ ಯಾಕೆ ಇಷ್ಟಪಡ್ತಾರೆ? ನನಗೆ ತುಂಬ ಇಷ್ಟ ಅಂತ ಹೇಳೋರು ಇದ್ದಾರೆ. ನನ್ನ ಮಕ್ಕಳಂದರೆ ನನಗೆ ತುಂಬ ಇಷ್ಟ ಅನ್ನೋರು ಇದ್ದಾರೆ. ತಾತ ಅಜ್ಜಿ ಅಂದರೂ ನನಗೆ ತುಂಬ ಇಷ್ಟ ಅನ್ನೋರು ಇದ್ದಾರೆ. ಆದರೆ ಎಲ್ಲಕ್ಕಿಂತ ಚೆನ್ನಾಗಿ ಹೇಳೋದು ಪಂಚಪ್ರಾಣ ಅಲ್ವಾ? ಅಷ್ಟೇ ಅಲ್ಲ ನೋಡ್ರಿ, ಇದು ಬಂಧು ಬಳಗದಲ್ಲಿ ಹೇಳೋ ಮಾತಾದರೆ ಇನ್ನು ಕೆಲವರಿದ್ದಾರೆ ಊಟಗಳ ವಿಚಾರದಲ್ಲಿ. ಊಟಗಳ ವಿಚಾರದಲ್ಲಂತೂ ಅಬ್ಬಾ, ಒಬ್ಬೊಬ್ರದ್ದು ಒಂದೊಂದು ವೆರೈಟಿ. ಕೆಲವರಿಗೆ ಉಪ್ಪಿಟ್ಟಂದರೆ ಆಗಲ್ಲ, ಮನೆಯಲ್ಲಿ ನೋಡ್ಬೋದು ನೀವು, ಉಪ್ಪಿಟ್ಟಂದ್ರೆ ಆಗಲ್ಲ. ಇನ್ನು ಕೆಲವ್ರಿಗೆ ಪಾಯಸ ಅಂದರೆ ಅದರಲ್ಲೂ ಕೆಲವು ಪಾಯಸಗಳು ಬಹಳ ಭಾಳನೇ ಇಷ್ಟ ಆಗುತ್ತೆ ಕೆಲವರಿಗೆ. ಪಾಯಸಗಳಲ್ಲಿ ಶಾವಿಗೆ ಶಾವಿಗೆ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ರವೆ ಇಷ್ಟು ಯೂಸ್ ಮಾಡಿ ಪಾಯಸ ಮಾಡ್ತಾರೆ. ಬೆಲ್ಲ ಇಷ್ಟು ಯೂಸ್ ಮಾಡಿ ಪಾಯಸ ಮಾಡ್ತಾರೆ. ಅದಕ್ಕೆ ತುಪ್ಪ ಸುರಿತಾರೆ. ತುಪ್ಪ ಏನು ಹೇಳಿದೆ ನಾನು? ಶಾವಿಗೆ ಪಟ್ಟಣ ಗೊತ್ತಲ್ಲ, ಶಾವಿಗೆ ಪಟ್ಟಣ ಘಮ ಘಮ ಅಂತ ಹುರಿತಾರೆ. ಆಮೇಲೆ ಏಲಕ್ಕಿ, ಆಮೇಲೆ ದ್ರಾಕ್ಷಿ, ಒಣ ದ್ರಾಕ್ಷಿ, ಗೋಡಂಬಿ, ಸಕ್ಕರೆ ಅಥವಾ ಬೆಲ್ಲ, ಜೊತೆಗೆ ತುಪ್ಪ, ರವೆ ಹಾಕ್ತಾರೆ. ಆ ಪಾಯಸ ನೋಡಿದ್ರಂತೂ ಕೆಲವರಿಗೆ ಪಂಚಪ್ರಾಣ ಆ ಪಾಯಸ.
ಇನ್ನು ಕೆಲವ್ರಿಗೆ ಏನು ಇಷ್ಟ ಆಗುತ್ತಾ, ಹೆಸರುಬೇಳೆ ಪಾಯಸ. ಹೆಸರುಬೇಳೆ ಗೊತ್ತಲ್ಲ, ಹಸಿರು ಕಾಳ್ದು ಹೆಸರುಬೇಳೆ ಬರುತ್ತಲ್ಲ, ಯಾ ಶ್ರೀರಾಮನವಮಿ ಎಲ್ಲ ನಾವು ಅಲ್ಲಿ ಹೆಸರುಬೇಳೆ ಕೊಡ್ತಾರಲ್ಲ, ಆ ಹೆಸರುಬೇಳೆನಲ್ಲಿ ಪಾಯಸ ಮಾಡ್ತಾರೆ ಕೆಲವರು. ಅದಂದರೆ ಕೆಲವರಿಗೆ ಪಂಚಪ್ರಾಣ ಇಷ್ಟ. ಅವರೇ ಹೇಳ್ತಾರೆ, ಅಯ್ಯೋ ನನಗೆ ಹೆಸರುಬೇಳೆ ಪಾಯಸ ಅಂದರೆ ಇಷ್ಟ ಅಂದರೆ ಪಂಚಪ್ರಾಣ ಅಂತಾರೆ. ಇನ್ನು ಕೆಲವರು ಶಾವಿಗೆ ಶಾವಿಗೆ ಹಾಕ್ತಾರಲ್ಲ, ಆವಾಗಲೇ ಹೇಳಿದ್ನಲ್ಲ ಅದು, ಆ ಪಾಯಸ ಶಾವಿಗೆ ಪಾಯಸ ರವೆ ಪಾಯಸ ಅಂದರೆ ನನಗೆ ಪಂಚಪ್ರಾಣ ಅಂತಾರೆ. ಇಷ್ಟ ಆದಮೇಲೆ ಇನ್ನೊಂದಿದೆ, ಸೋಯಾಬೀನ್ ಹಾಕ್ತಾರಲ್ಲ, ಸಬ್ಬಕ್ಕಿನ ಏನಂತೀರ ನೀವು, ಸಬ್ಬಕ್ಕಿ ಪಾಯಸನ ಸೋಯಾಬೀನ್ ಪಾಯಸನ ಅದಾಕ್ತಾರೆ. ಆ ಪಾಯಸ ಮಾಡಿದ್ರೆ ಇನ್ನು ಕೆಲವ್ರಿಗೆ ತುಂಬಾ ಇಷ್ಟ. ಒಟ್ಟಿನಲ್ಲಿ ಎಲ್ಲದಕ್ಕೂ ಗೋಡಂಬಿ ದ್ರಾಕ್ಷಿ ಹಾಕಬೇಕು, ಸ್ವಲ್ಪ ಕೊಬ್ಬರಿ ಜಜ್ಜಿಬಿಟ್ಟು ಹಾಕ್ತಾರೆ, ಏಲಕ್ಕಿ ಸೂಪರಾಗಿರುತ್ತೆ ಅಂತಾರೆ ಪಾಯಸಗಳು. ಹೀಗೆ ವೆರೈಟಿ ವೆರೈಟಿ ಪಾಯಸ ಮಾಡ್ತಾರೆ ಅಲ್ವಾ, ಮಾಡೋರಿಗೆ ಗೊತ್ತು, ನಮಗೆಲ್ಲ ಏನು ಗೊತ್ತಾಗುತ್ತೆ. ನನಗಂತೂ ಎಕ್ಸ್ಪೀರಿಯನ್ಸ್ ಇಲ್ಲ ಬಿಡ್ರಿ, ತಿನ್ನೋದ್ರಲ್ಲಿ ಯಾವ ಎಕ್ಸ್ಪೀರಿಯನ್ಸೂ ಇಲ್ಲ ನನಗೆ. ನನ್ನ ಜೀವನ ಪರ್ಯಂತ ಆಸೆಗಳಿಂದ ದೂರ ಇದ್ದೇ ಇದ್ಕೊಂಡೇ ಬಂದಿದ್ದೀನಿ. ಸುಖ ಅನ್ನೋದು ನನ್ನ ಜೀವನದಲ್ಲೇ ತಿನ್ನೋದಾಗಲಿ ಕುಡಿಯೋದಾಗಲಿ ಯಾವುದೂ ಇಲ್ಲ ಇಲ್ಲಿವರೆಗೂ. ಐವತ್ತ ಆರು ವರ್ಷ ಈಗ ನನ್ನ ವಯಸ್ಸು. ನನ್ನ ಬಾಲ್ಯದಿಂದ ಎರಡನೇ ತರಗತಿ ಲಾಸ್ಟ್, ಆವಾಗ ನಮ್ಮ ತಂದೆ ಇದ್ದರು. ಎರಡನೇ ತರಗತಿಯಲ್ಲಿ ನಮ್ಮ ತಂದೆ ತೀರೋಗ್ಬಿಟ್ರು. ಆಮೇಲೆ ಪಾಯಸಗಳು ಇಲ್ಲ, ಗೀಸಗಳಿಲ್ಲ, ಈ ಊಟಕ್ಕೆ ಇಲ್ಲ ಬಿಡ್ರಿ, ತಿನ್ನೋಕೆ ಗತಿನೇ ಇಲ್ಲ ನಮ್ಮ ಮನೇಲಿ, ಅನಾಥರಾಗ್ಬಿಟ್ಟೆ. ನಮ್ಮ ತಾಯಿನ ಆರನೇ ತರಗತಿಯಲ್ಲಿ ಕಳ್ಕೊಂಡೆ, ತಂದೆನ ಎರಡನೇ ತರಗತಿಯಲ್ಲಿ ಕಳ್ಕೊಂಡೆ. ಹಾಸ್ಟ್ಲಲ್ಲೇ ಜೀವನ. ಹಾಸ್ಟ್ಲಲ್ಲಿ ಅಸಲಿಗೆ ಮುದ್ದೆ ಹಾಕಿದ್ರೆ ಸಾಕಪ್ಪ, ಹಾಸ್ಟ್ಲಲ್ಲಿ ಗೊಜ್ಜು ಗೊಜ್ಜು ಮುದ್ದೆ ಹಾಕಿದ್ರೆ ಸಾಕು, ಹೊಟ್ಟೆ ತುಂಬ ಆಗ್ತಾಯಿರಲಿಲ್ಲ. ಬೆಳಗ್ಗೆ ಒಂದಷ್ಟು ಮುದ್ದೆ, ಸಂಜೆ ಒಂದಷ್ಟು ಮುದ್ದೆ, ಮಧ್ಯಾಹ್ನ ಅಂತೂ ಕೊಡ್ತಾನೆ ಇಲ್ಲ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಮಧ್ಯಾಹ್ನ ಕೊಡೋಕ್ಕೆ ಶುರು ಮಾಡಿದ್ರು. ಅದು ಇಷ್ಟೇ ಇಷ್ಟು ತುಂಬ ಅನುಭವಿಸ್ಬಿಟ್ಟೆ ಕಷ್ಟ ಊಟಕ್ಕೆ. ಆವಾಗಲೇ ನಾನು ಈ ಥರ ಆಗ್ಬಿಟ್ಟಿದ್ದೀವ್ರೆ, ತುಂಬ ಸಣ್ಣ ಆಗ್ಬಿಟ್ಟೆ ಅವಾಗ. ತುಂಬ ಚೆನ್ನಾಗಿದೆ. ಆರನೇ ತರಗತಿಗಿಂತ ಕೆಳಗಡೆ, ಆರನೇ ತರಗತಿ ಎಲ್ಲ ನಮ್ಮ ತಂದೆಯರಾಗ ಚಿಕ್ಕ ಹುಡುಗಲ್ಲಿ ಚೆನ್ನಾಗಿದೆ, ಒಂದು ಐದನೇ ತರಗತಿವರೆಗೂ ಚೆನ್ನಾಗಿದೆ. ಆಮೇಲೆ ಹಾಸ್ಟ್ಲಿಗೆ ಹೋಗಿ ಐದು ವರ್ಷ ಹಾಸ್ಟ್ಲಲ್ಲಿ, ಆಮೇಲೆಲ್ಲ ಕಷ್ಟಗಳೇ ಬಿಡಿ. ನನ್ನ ಜೀವನ ಹೇಳ್ಕೊಂಡ್ರೆ ತುಂಬ ಇದೆ. ಸರಿ ಇರಲಿ, ಈಗ ಯಾಕೆ ಪಾಯಸ ವಿಚಾರ ಮಾತಾಡೋಣ. ಆಮೇಲೆ ಲಡ್ಡು ಇವರೇ, ಲಾಡು ಗೊತ್ತಲ್ಲ, ಏನೇನೋ ಸ್ವೀಟ್ಸ್ ಇರುತ್ತಲ್ಲ, ಸ್ವೀಟ್ ಅಂಗಡಿ ಹತ್ರ ಆದರೆ ಭಯಾನಕವಾಗಿರುತ್ತೆ. ನಮ್ಮ ಮಕ್ಕಳು, ನನಗೆ ಮಕ್ಕಳಿದ್ದಾವ್ರೆ, ಮೂರು ಮಕ್ಕಳಿದೆ, ಬೆಂಗಳೂರಲ್ಲಿದ್ದಾರೆ. ಅವ್ರ ಹತ್ರ ಹೋಗಿ ನಾನು ಈ ಸೆಪ್ಟೆಂಬರ್ ಮೂರನೇ ತಾರೀಕಿಗೆ ಎರಡು ವರ್ಷ ಆಗುತ್ತೆ. ಎಷ್ಟು? ಈ ಸೆಪ್ಟೆಂಬರ್ ಮೂರನೇ ತಾರೀಕಿಗೆ ಎರಡು ವರ್ಷ ಆಗುತ್ತೆ ಅವ್ರು ನೋಡಿ, ನಾನು ಡೈರೆಕ್ಟಾಗಿ ನೋಡಿ ನಮ್ಮ ಮಕ್ಕಳನ್ನ, ಆಮೇಲೆ ಅವ್ರ ಅಮ್ಮನ್ನ ಎಲ್ಲ ನೋಡಿ ಎರಡು ವರ್ಷ ಆಗುತ್ತೆ. ಅವ್ರ ಮನೆ ಎಲ್ಲಿದೆ ಗೊತ್ತಿಲ್ಲ. ಫಸ್ಟ್ ಇದ್ದಿದ್ದ ಮನೆಗೆ ಹೋಗಿದ್ದೆ, ಆಮೇಲೇನೋ ಎರಡು ಮನೆ ಚೇಂಜ್ ಮಾಡಿದಾರಂತೆ, ಎಲ್ಲಿದ್ದಾರೋ ಗೊತ್ತಿಲ್ಲ ನನಗೆ. ಇರಲಿ, ನನ್ನ ಮಕ್ಕಳಂದರೆ ನನಗೂ ಇಷ್ಟ.
ತುಂಬ ತುಂಬ ಬಿಡಿ, ಅದೆಲ್ಲ ಹೇಳ್ಕೊಬಾರ್ದು, ನನಗೆ ಅಳು ಬರುತ್ತೆ. ಒಂಟಿಯಾಗೆ ಸಾಕಷ್ಟು ವರ್ಷಗಳು ನಾನು ಕಳೆದುಬಿಟ್ಟಿದ್ದೀನಿ. ಸುಮಾರು ಒಂಟಿಯಾಗಿ ನಾನು ಒಂದು ಹದಿನೈದು ವರ್ಷ ಕಳೆದಿದ್ದೀನಿ ಒಂಟಿಯಾಗಿ. ತುಂಬ ನೋವಾಗುತ್ತೆ ಮಕ್ಕಳನ್ನ ತಿಳ್ಕೊಂಡ್ರೆ. ನನ್ನ ಚಿಕ್ಕ ಮಗ ಅಂದರೆ ನನಗೆ ತುಂಬ ಇಷ್ಟ ಆಗ್ತಿದ್ದ. ಎಲ್ಲರೂ ಅಷ್ಟೇ, ಮೂರು ಮಕ್ಕಳಿದೆ, ಎಲ್ಲರೂ ಇಷ್ಟನೇ. ಆದರೆ ಚಿಕ್ಕ ಮಗ ಅಂತೂ ಯಾವಾಗೂ ನನ್ನ ಹತ್ರನೇ ಮಲಗ್ತಿದ್ದ ರಾತ್ರಿ ಹೊತ್ತು. ಲಾಸ್ಟ್ಗೆ ಏನೇನೋ ನಡೀತು ಕತೆಗಳು. ನಾನು ಬಡವ ಅಲ್ಲ, ಏನು ಸಂಪಾದನೆ ಮಾಡಿಲ್ಲ, ಆದಾಯ ಇಲ್ಲ ನಂದು. ನಾನು ದುಡಿಯೋವರೆಗೂ, ನನಗೆ ಆದಾಯ ಇರೋವರೆಗೂ ಎಲ್ಲರೂ ನನ್ನನ್ನು ಚೆನ್ನಾಗೇ ನೋಡಿಕೊಂಡ್ರು ಎಲ್ಲ ಕಡೆ. ಆಮೇಲೆ ಎಲ್ಲರೂ ನನ್ನಿಂದ ದೂರ ಆಗಿಬಿಟ್ರು, ಫ್ರೆಂಡ್ಸು ದೂರ ಆಗಿಬಿಟ್ರು, ಬಂಧುಗಳು ದೂರ ಆಗಿಬಿಟ್ರು. ಆಮೇಲೆ ಲಾಸ್ಟ್ಗೆ ನನ್ನ ಮನೆಯವರಿಂದನೂ ನಾನು ದೂರ ಇದ್ದೀನಿ. ಕಾರಣ ಇಷ್ಟೇ, ನನ್ನ ಮಾರ್ಗ ಆಧ್ಯಾತ್ಮ ಮಾರ್ಗ, ಸಂಶೋಧನೆ, ಸಾಧನೆ. ಇದರಲ್ಲಿ ಪೂರ್ತಿಯಾಗಿ ಯಶಸ್ಸು ಕಾಣೋಕ್ಕಾಗಿಲ್ಲ. ಆದರೂ ಸ್ವಲ್ಪ ನನ್ನ ಪಂಚಪ್ರಾಣ ಅಂದರೆ ಆಧ್ಯಾತ್ಮಿಕ ಜೀವನ. ಈ ಜನ್ಮ ಅಂತಿದೆ, ನಾವು ಎಲ್ಲಿಂದ ಬಂದಿದ್ದೀವಿ ನಮ್ಗೆ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ತೀವಿ ಅದು ಗೊತ್ತಿಲ್ಲ ಅಲ್ವಾ? ಯಾರ್ಯಾರೋ ಹೇಳ್ತಾರೆ ಸ್ವಾಮೀಜಿಗಳು, ಪಂಡಿತರು, ಮಹಾತ್ಮರು, ಇನ್ನೊಬ್ಬರು ಮತ್ತೊಬ್ಬರು, ಯೂಟ್ಯೂಬ್ ಚಾನಲ್ಗಳಲ್ಲಿ ಕೂತ್ಕೊಂಡು, ಫೇಸ್ಬುಕ್ಕಲ್ಲಿ ಕೂತ್ಕೊಂಡು, ಇನ್ಸ್ಟಾಗ್ರಾಮಲ್ಲಿ ಕೂತ್ಕೊಂಡು, ಯಾವುದೋ ಲೋಕ ಇದೆ, ಯಾವುದೋ ನಕ್ಷತ್ರ ಲೋಕ ಇದೆ, ಯಾವುದೋ ಸತ್ಯಲೋಕ ಇದೆ, ಅಲ್ಲಿಂದ ನಾವೆಲ್ಲ ಬಂದಿದ್ದೀವಿ, ಇಲ್ಲಿ ಸಂಸಾರ ಮಾಡ್ತಾಯಿದ್ದೀವಿ, ಇಲ್ಲಿ ಒಳ್ಳೇದು ಮಾಡಬೇಕು, ಮತ್ತೆ ನಾವು ಅಲ್ಲಿಗೆ ಹೋಗ್ತೀವಿ. ಯಾರ್ಯಾರು ಒಳ್ಳೇದು ಮಾಡ್ತಾರೆ ಅವರು ಆ ಲೋಕಕ್ಕೆ ಹೋಗ್ತೀವಿ, ಅಲ್ಲಿ ನಮ್ಮೆಲ್ಲ ಸುಖವಾಗಿರ್ತೀವಿ ಅಂತ ಕೆಲವ್ರು ಹೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ ಕೈಯಲ್ಲಿ ಗನ್ನುಗಳು ಹಿಡ್ಕೊಂಡು, ಬಾಂಬುಗಳು ಹಿಡ್ಕೊಂಡು, ಕೈಯಲ್ಲಿ ಗನ್ನುಗಳು ಬಾಂಬುಗಳು ಹಿಡ್ಕೊಂಡು ಹೇಳ್ತಾರೆ ಇನ್ನು ಕೆಲವರು. ನಾವು ಇಪ್ಪತ್ತು ಜನ ಸಾಯಿಸಿದ್ರೆ ಬಾಂಬಿಟ್ಟು, ಗನ್ನಿಟ್ಕೊಂಡು ಐವತ್ತು ಜನನ ಕೊಂದರೆ ಸ್ವರ್ಗಕ್ಕೆ ಹೋಗ್ತೀವಿ, ಅಲ್ಲಿ ಸ್ವರ್ಗದಲ್ಲಿ ನಮಗೆ ಕಾಯ್ತಾ ಇರ್ತಾರೆ ಹೂವಿನ ಹಾರಗಳು ಹಿಡ್ಕೊಂಡು, ಡ್ರಮ್ ಸೆಟ್ಟು, ಡೋಲು, ಡ್ರಮ್ ಸೆಟ್ಟು, ಇನ್ನೂ ಏನೇನೋ ವಾಲ್ಗಾಲ ಹಿಡ್ಕೊಂಡು, ಪಟಾಕಿಗಳು ಹಿಡ್ಕೊಂಡು ಅಲ್ಲಿ ಕಾಯ್ತಿರ್ತಾರೆ ನಮಗೋಸ್ಕರ, ಹೂವಿನ ಹಾರಗಳು ಇಟ್ಕೊಂಡು, ಕಿರೀಟ ಬೇರೆ ಇಟ್ಕೊಂಡಿರ್ತಾರೆ. ಜೊತೆಗೆ ಎಪ್ಪತ್ತೆರಡು ಎಪ್ಪತ್ತೆರಡು ಕನ್ಯೆಯರು, ಹುಡುಗಿಯರು, ಎಪ್ಪತ್ತೆರಡು ಸಾವಿರನೋ ಎಪ್ಪತ್ತೆರಡು ಕನ್ಯೆಯರು ಹೆಣ್ಮಕ್ಳನ್ನು ನಮ್ಮ ಕೊಡ್ತಾರಂತೆ. ಯಾರಿಗೆ ಕೊಡೋದು? ಅಲ್ಲಿ ಬೇರೆ ಲೋಕದಲ್ಲಿ ಯಾರಿಗೆ ಕೊಡೋದು? ಇಲ್ಲಿ ಬಾಂಬುಗಳಿಟ್ಟು ಗನ್ನುಗಳಲ್ಲಿ ಶೂಟ್ ಮಾಡಿ ಜನಗಳನ್ನ ಯಾರು ಹೆಚ್ಚಾಗಿ ಸಾಯಿಸ್ತಾರೆ, ಅದರಲ್ಲೂ ಹಿಂದೂ ಧರ್ಮದವ್ರನ್ನ ಯಾರು ಹೆಚ್ಚಾಗಿ ಸಾಯಿಸ್ತಾರೆ ಅವ್ರಿಗೆ ಅಲ್ಲಿ ಸನ್ಮಾನ ಮಾಡೋದಂತೆ. ಎಷ್ಟು ಕನ್ಯೆಯರು? ಎಪ್ಪತ್ತೆರಡು ಕನ್ಯೆಯರು ಹೆಂಡ್ತಿ ಹುಡುಗಿಯರನ್ನ ಕೊಡ್ತಾರಂತೆ ಅವ್ರಿಗೆ ಗಿಫ್ಟಾಗಿ ಸಂಸಾರ ಮಾಡೋಕ್ಕಲ್ಲಿ. ಇಲ್ಲಿ ಡಜನ್ ಗಟ್ಟಲೆ ಹುಟ್ಟಿಸ್ತಾರೆ.
ಡಜನ್ಗಟ್ಟಲೆ ಹುಟ್ಸ್ಬಿಟ್ಟು ಸತ್ರೆ ಸಾಲ್ಬಿಡಿ, ಬಾಂಬ್ ಬಿಡೋಕೆ ಹೋಗಿ ಗನ್ಗೆ ಹೋಗಿ ಪೊಲೀಸರು ಎತ್ತಕೊಂಡೋಗ್ಲಿ ಬಿಡ್ರಿ, ಒಂದಿಬ್ಬರು ಮೂವರು ಹೋದ್ರೆ ಏನಂತೆ, ಡಜನ್ಗಟ್ಟಲೆ ಹೊಡ್ಸಿರ್ತಾರೆ. ಭಯ ಇಲ್ಲ, ಭಕ್ತಿ ಇಲ್ಲ. ಇನ್ನೊಂದಷ್ಟು ಜನ ಕಳ್ತನಗಳು ಮಾಡಿ ಜೀವನ ಮಾಡ್ತಾರೆ. ಇನ್ನೊಂದಷ್ಟು ಜನ ಬರೀ ವ್ಯಾಪಾರದಲ್ಲಿ ಮೋಸ ಮಾಡಿ ಜೀವನ ಮಾಡ್ತಾರೆ. ಇನ್ನೊಂದಷ್ಟು ಜನ ಕೊಲೆಗಳು ಮಾಡಿ ಬಾಂಬ್ಗಳಿಟ್ಟು ಗನ್ಗಳ ಶೂಟ್ ಮಾಡಿ ಜೀವನ ಮಾಡ್ತಾರೆ. ಏನು ಮಾಡ್ತೀರ? ಈ ಪ್ರಪಂಚ ಚಿತ್ರ ವಿಚಿತ್ರವಾಗಿದೆ. ಅವ್ರಿಗೆ ಗನ್ನೇ ಪ್ರಾಣ, ಅವ್ರಿಗೆ ಬಾಂಬೇ ಪಂಚಪ್ರಾಣ, ಅವ್ರಿಗೆ ಆ ಮತಾಂಧತನೇ ಪಂಚಪ್ರಾಣ. ಏನು ಮಾಡ್ತೀರಾ? ಎಲ್ಲ ಧರ್ಮದಲ್ಲೂ ಒಳ್ಳೆಯವರಿದ್ದಾರೆ, ಎಲ್ಲ ಧರ್ಮದಲ್ಲೂ ಕೆಟ್ಟವರಿದ್ದಾರೆ, ಎಲ್ಲರೂ ಈ ಭೂಮಿಯಲ್ಲಿದ್ದಾರೆ ಅಲ್ವಾ? ಪಾಪ ಭೂದೇವಿ ಸಹಿಸ್ಕೊಂಡು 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 ಎಲ್ಲ ನನ್ನ ಕರ್ಮ, ಎಲ್ಲ ನಾನು ಪಡ್ಕೊಂಡು ಬಂದಿರೋ ಕರ್ಮ ಅಂತ ಭೂದೇವಿ, ಎಲ್ಲ ನನ್ನ ವಿಧಿ ಬರಹ, ಎಲ್ಲ ನನ್ನ ಹಣೆ ಬರಹ ಅಂತ ಭೂದೇವಿ ಸಹಿಸ್ಕೊಳ್ತಾ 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 ಒಂದಿನ ಗೊಳೋ ಅಂತ ಅಳ್ಕೊಳ್ತಾಳೆ ಭೂದೇವಿ. ಆವಾಗ ಶ್ರೀಮನ್ನಾರಾಯಣ ಏನಾಯ್ತಮ್ಮ ಏನಾಯ್ತಮ್ಮ ಅಂತ ಓಡೋಡಿ ಬರ್ತಾನೆ. ಬಂದು ಯಾವುದೋ ಒಂದು ಅವತಾರ ತಾಳಿ, ಕಲ್ಕಿ ಅವತಾರನೋ ಯಾವುದೋ ಒಂದು ಅವತಾರ ತಾಳಿ, ಯಾರ್ಯಾರು ಎಲ್ಲೆಲ್ಲಿ ಮಣ್ಣು ಮುಗಿಸ್ಬೇಕು, ಮತಾಂಧರಿಗೆ ಎಲ್ಲಿ ಮಣ್ಣು ಮುಗಿಸ್ಬೇಕು, ಆ ಸುಳ್ಳು ಹೇಳಿ ಆಧ್ಯಾತ್ಮದಲ್ಲಿ ಸುಳ್ಳು ಹೇಳ್ತಾರಲ್ಲ, ಅವ್ರಿಗೆ ಪಂಚಪ್ರಾಣ ಅಂದರೆ ಬರೀ ಆಧ್ಯಾತ್ಮದಲ್ಲಿ ಸುಳ್ಳು ಹೇಳೋದೇ ಅವ್ರಿಗೆ ಪ್ರಾಣ, ಬರೀ ಸುಳ್ಳು ಹೇಳೋದೇ ಆಧ್ಯಾತ್ಮದಲ್ಲಿ. ಆಧ್ಯಾತ್ಮದಲ್ಲಿ ಇವರೇ. ಇನ್ನು ಕೆಲವರು ಹೇಳ್ತಾರೆ, ಅವನು ಯಾರೋ ಒಬ್ಬ ಚಾನಲ್ ಹಾಕ್ಕೊಂಡಿದ್ದಾನೆ, ಮೊನ್ನೆ ನೋಡಿದೆ ನನಗೆ ರಾತ್ರಿ, ಅವತ್ತು ರಾತ್ರಿ ಎಲ್ಲ ನಿದ್ದೆ ಬರಿಲ್ಲ ಅವತ್ತು, ಅಷ್ಟು ಭಯಾನಕವಾಗಿ ಹೇಳ್ದ ಹಿಂದೂ ಧರ್ಮದ ಬಗ್ಗೆ ಕೆಟ್ಟದಾಗಿ. ಅವನು ಹೇಳಿದ್ದೇನೋ ಅಂತ ಒಂಚೂರು ಹೇಳ್ಬಿಡ್ತೀನಿ. ಕುಂಡಲಿನಿ ಸಾಧನೆ, ಸಪ್ತಚಕ್ರಗಳ ಸಾಧನೆ ಬರೀ ಸುಳ್ಳು. ಏನು ಸಪ್ತಚಕ್ರಗಳು ನಮ್ಮ ಶರೀರದಲ್ಲಿರ್ತಾವಲ್ಲ ಚಕ್ರಗಳು, ಸಾಧನೆ ಕುಂಡಲಿನಿ ಸಾಧನೆ, ಅದು ಬರೀ ಸುಳ್ಳು. ಅದನ್ನು ನಂಬೇಡ್ರಿ. ಯಾರನ್ನ ನಿಮಗೆ ಸಾಧನೆ ಮಾಡಿ ಅಂತ ಹೇಳಿದ್ರೆ ಮಾಡೋಕ್ಕೆ ಹೋಗಬೇಡಿ, ಅದು ಬರೀ ಸುಳ್ಳು. ಆದರೆ ಚಕ್ರಗಳು ಅಂತ ಯಾಕೆ ಅಂತಾರೆ ಅಂದರೆ ಹಂಗಂತ ಹೇಳ್ತಾನೆ ಮನುಷ್ಯ. ಏನು ಮಾಡೋದು, ಭಯ ಇಲ್ಲನ್ರಿ ಅವನಿಗೆ. ಇನ್ನೇನೋ ಒಂದು ಹಣೆಯಲ್ಲಿ ವಿಭೂತಿ ಇಲ್ಲ, ಈ ಥರ ತಿಲ್ಕ ಇಲ್ಲ, ಈ ಥರ ಕಾವಿ ಬಟ್ಟೆ ಇಲ್ಲ, ಹಾಕೋ ಯೋಗ್ಯತೆ ಇಲ್ವೋ ಏನೋ ಗೊತ್ತಿಲ್ಲ. ಅವನೇ ಕೇಳಬೇಕಿತ್ತು. ವೈಟ್ ಆ್ಯಂಡ್ ವೈಟ್ ಹಾಕಿದ್ದಾನೆ, ವೈಟ್ ಆ್ಯಂಡ್ ವೈಟ್ ಹಾಕಿದ್ದಾನೆ, ಇರಲಿ, ಅದು ಕೂಡ ಒಳ್ಳೆಯ ವಸ್ತ್ರ, ಶುಭ್ರವಾದ ವಸ್ತ್ರ ಹಾಕ್ಕೊಂಡು ಆ ವಸ್ತ್ರಕ್ಕೆ ಮರ್ಯಾದೆ ಅಲ್ಲ, ಆ ಥರ ಮಾತಾಡ್ತಾನೆ. ವೈಟ್ ಆ್ಯಂಡ್ ವೈಟ್ ಅಂದರೆ ಜ್ಞಾನ, ಸರಸ್ವತಿ ವಸ್ತ್ರ, ನಮಸ್ಕಾರ ಆ ಬಟ್ಟೆಗೆ. ಆದರೆ ಆ ಮನುಷ್ಯ, ಆ ಮನುಷ್ಯನ ಹೆಸರು ಹೇಳೋದು ಬೇಡ, ಆ ಚಾನಲ್ ಹೆಸರು ಹೇಳೋದು ಬೇಡ.
ಲೈಕ್ಸೋ ಲೈಕ್ಸು, ಸಾವಿರಾರು ಲೈಕ್ಗಳು, ಕಾಮೆಂಟುಗಳು ನೂರಾರು, ಅಪ್ಪ ವ್ಯೂಸ್ ಅಂತೂ ಸಾವಿರಾರು ಓಡ್ತಾವೆ ಅಂತ ಎಲ್ಲ ವೀಡಿಯೋಗಳು ಓಡ್ತವೆ. ನೋಡಿ, ಎಲ್ಲ ಅಂಥವ್ರದ್ದೇ ಓಡ್ತಾ ಇರೋದಿಲ್ಲಿ. ಯಾಕೆಂದರೆ ಪಾಪಿಗಳು ಜಾಸ್ತಿ ಆಗೋಗಿದ್ದಾರೆ, ಇದು ಪಾಪಿಗಳ ಲೋಕ ಆಗೋಗಿದೆ. ಇವರೇ ಬರೀ ಪಾಪಿಗಳೇ, ನೀವು ಹೆಜ್ಜೆ ಇಟ್ಟ ಕಡೆ ಎಲ್ಲ ಪಾಪಿಗಳೇ. ನೋಡಿ ಇವರೇ, ಸಪ್ತಚಕ್ರಗಳ ಬಗ್ಗೆ, ಕುಂಡಲಿನಿ ಬಗ್ಗೆ ಎಲ್ಲ ಹೇಳ್ಕೊಡ್ತೀನಿ ನಾನು. ಪ್ರತಿ ಧ್ಯಾನ ಸಮಾಧಿ ಎಲ್ಲವನ್ನೂ ಹೇಳ್ಕೊಡ್ತೀನಿ, ಎಲ್ಲವೂ ಸತ್ಯ. ಯಾರೋ ಅವಿವೇಕಿಗಳು ಹೇಳ್ತಾರೆ, ಅವ್ರ ಮಾತೆಲ್ಲ ಕೇಳಬೇಡಿ. ಪಾಪಿಗಳು ಆ ಕಾಲದಿಂದ ಈ ಕಾಲವರೆಗೂ ಪಾಪಿಗಳೆಲ್ಲ ಕಡೆ ಇರ್ತಾರೆ ನಮ್ಮ ಸುತ್ತಲೂ. ನಾವು ಉದ್ಧಾರ ಆಗಲಿಕ್ಕೆ ಅವ್ರು ಬಿಡೋದಿಲ್ಲ, ಹಾಗೆ ಅವರು ಕೂಡ ಸಾಧನೆ ಮಾಡೋಕ್ಕೆ ಹೋಗಲ್ಲ. ದುಷ್ಟರ ಕೆಲಸ ಏನಂದರೆ, ಒಂದು ಬೇರೆಯವ್ರನ್ನ ತುಳಿದು ಬೇರೆಯವ್ರ ಹತ್ರ ದೋಚ್ಕೊಂಡು ತಿನ್ನೋದು, ಎರಡನೇದು ಬೇರೆಯವ್ರು ಉದ್ಧಾರ ಆಗಬಾರ್ದು, ಅಷ್ಟೇ ದುಷ್ಟರ ಕೆಲಸ. ಅವರು ಅವರು ಸದಾ ಒಳ್ಳೆಯವ್ರ ಮೈಂಡನ್ನು ಡೈವರ್ಟ್ ಮಾಡೋಕ್ಕೆ ನೋಡ್ತಿರ್ತಾರೆ. ಅಂಥವ್ರು ಬೇಜಾನಿದ್ದಾರೆ, ಅಂಥವ್ರ ಮಾತು ಕೇಳಬೇಡಿ, ನಿಮ್ಮ ಬುದ್ಧಿ ನಿಮಗಿರಲಿ. ಎಷ್ಟು ಚೆಂದಾಗಿ ನಾಜೂಕಾಗಿ ಅವ್ರ ನಂಬಿಕೆ ಹುಟ್ಟಿಸ್ತಾರಂದರೆ, ನೀವು ಯಾರನ್ನೂ ನಂಬೇಡಿ, ಎಲ್ಲರೂ ಮೋಸ ಮಾಡ್ತಾರೆ, ಕುಂಡಲಿನಿ ಸಾಧನೆ ಸುಳ್ಳು, ಚಕ್ರಗಳು ಸುಳ್ಳು, ದೇವರಿಲ್ಲ, ದಿಂಡ್ರಿಲ್ಲ, ಅದಿಲ್ಲ ಇದಿಲ್ಲ, ಪುನರ್ಜನ್ಮ ಇಲ್ಲ, ನರಕ ಸ್ವರ್ಗ ಇಲ್ಲ, ಯಾವ ಪುಣ್ಯನೂ ಬರಲ್ಲ, ಎಲ್ಲ ಇಲ್ಲೇ, ದೇವರೇ ಇಲ್ಲ, ಹಂಗೆಲ್ಲ ಹೇಳ್ತಿರ್ತಾರೆ ಅಲ್ವಾ? ಅಂಥವ್ರ ಸಹವಾಸ ಬೇಡ ಬಿಡ್ರಿ. ಇನ್ನೇನು ಅವ್ರಿಗೆ ಈ ಥರ ಗಡ್ಡ ಬಿಡೋ ಯೋಗ್ಯತೆಯೂ ಇರಲ್ಲ, ಈ ಥರ ಕೂದಲು ಬಿಡೋ ಯೋಗ್ಯತೆಯೂ ಇರಲ್ಲ, ಅಡಲೆ ವಿಭೂತಿ ಇಡೋ ಯೋಗ್ಯತೆಯೂ ಇರಲ್ಲ, ಈ ಥರ ತಿಲಕ ಇಡೋ ಯೋಗ್ಯತೆ ಇರಲ್ಲ, ಈ ಥರ ಕಾವಿ ಬಟ್ಟೆ ಯೋಗ್ಯತೆನೂ ಅವ್ರಿಗಿರಲ್ಲ. ಗೊತ್ತಾಯ್ತಲ್ಲ? ಹಾಂ, ಇರಲಿ, ಅವ್ರು ದೊಡ್ಡವ್ರು, ಮಹಾನ್ ಭಾವರುಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ತುಂಬ ತಿಳಿದ ಪಂಡಿತರುಗಳು, ಒಳ್ಳೇದಾಗಲಿ. ಹಾಂ, ಬೇಡ ಅಂತ ದೊಡ್ಡವ್ರ ಸವಸ, ದೊಡ್ಡವ್ರ ವಿಚಾರ ನಮ್ಗೆ ಬೇಡ ಬಿಡ್ರಿ. ನಾನು ಸುಮ್ಮನೆ ನಿಮ್ಗೆ ಹೇಳಿದೆ. ಅದಕ್ಕೆ ಒಬ್ಬರ ವಿಚಾರ ಬೇಡ. ನೋಡಿ, ಪ್ರಾಣಾಯಾಮ ಅಂದರೆ ಸಾವನ್ನು ಗೆಲ್ಲೋದು, ಅಮರತ್ವ ಸಾಧನೆ ಮಾಡೋದು. ಕುಂಡಲಿನಿ ಸಾಧನೆ ಅಂದರೆ ಅದೇವೇ, ಅಮರತ್ವವನ್ನು ಸಾಧನೆ ಮಾಡೋದು. ಮುಕ್ತಿ, ಜೀವನ್ಮುಕ್ತಿ, ಮೋಕ್ಷ ಅಂದರೆ ನಾವು ಸರ್ವಶಕ್ತಿಮಾನರಾಗೋದು, ಸೂಪರ್ಮ್ಯಾನ್ ಶಕ್ತಿಮಾನ್ ಆಗೋದೇ ಕುಂಡಲಿನಿ ಸಾಧನೆ. ಮುಕ್ತಿ, ಜೀವನ್ಮುಕ್ತಿ, ಮೋಕ್ಷ ಪಡೆಯೋದೇ ಕುಂಡಲಿನಿ ಮಹಾಸಾಧನೆ. ಈ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಳೋದೇ ಕುಂಡಲಿನಿ ಸಾಧನೆ. ಇದು ಸತ್ಯ, ಸತ್ಯ, ಸತ್ಯ. ಓಕೆನಾ? ಆದಷ್ಟು ನಾನು ಹೇಳ್ಕೊಡ್ತೀನಿ, ಕಲಿಯೋರು ಕಲಿಬೋದು. ಹಾಗೆ ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಮಾಡ್ಕೊಳ್ಳಿ. ಒಂದೇ ಕ್ಲಾಸಲ್ಲಿ ಎಲ್ಲ ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ಕ್ಲಾಸ್ ಪಂಚಪ್ರಾಣಗಳಿರುತ್ತೆ. ಇದು ಪಂಚಪ್ರಾಣ ಕೇವಲ ಒಂದು ಮಾತ್ರ, ಭಾಗ ಒಂದು. ಪಂಚಪ್ರಾಣ ನೆಕ್ಸ್ಟ್ ಹೇಳ್ತೀನಿ, ಸರಿನಾ? ಇಲ್ಲಿ ಬರೀ ಆಕರ್ಷಣೆ ವಿಕರ್ಷಣೆ ಅಷ್ಟೇ ಹೇಳಿದ್ದೀನಿ, ಇನ್ನು ನೆಕ್ಸ್ಟ್ ಬೇರೆ ಇರುತ್ತೆ, ಹೇಳ್ತೀನಿ.
ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಹೊಸಬರಾಗಿದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹಿಂದಿನ ವೀಡಿಯೋಗಳಿದೆ ಪಂಚಭೂತಗಳು, ಅವೆಲ್ಲ ನೋಡಿ. ಅವೆಲ್ಲ ನೋಡಿದ್ರೆ, ಈ ವಿಡಿಯೋ ನೋಡಿದ್ರೆ ಭಾಳ ಚೆನ್ನಾಗಿ ಅರ್ಥ ಆಗುತ್ತೆ. ಸರಿನಾ? ಒಳ್ಳೆಯದಾಗಲಿ ಎಲ್ಲರಿಗೂ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.